Hi hello everyone, welcome back to Manu Yodha's Kannada YouTube channel. Finally ನಾವು ಹದಿನೇಳು ಅವರ್ ಜರ್ನಿ ಮಾಡಿಕೊಂಡು ಪೂನಾಯಿಂದ ದ್ವಾರಕಾಗೆ ಬಂದು ತಲುಪಿದ್ವಿ.
ಗುಜರಾತ್ ಅಲ್ಲಿ ದ್ವಾರಕಾ. ಇಲ್ಲಿ ಎರಡು ಜ್ಯೋತಿರ್ಲಿಂಗ ದೇವಸ್ಥಾನಗಳಿದೆ. ಭಾರತದಲ್ಲಿ ಟೋಟಲ್ ಹನ್ನೆರಡು ಜ್ಯೋತಿರ್ಲಿಂಗ ದೇವಸ್ಥಾನ, ಅದರಲ್ಲಿ ಎರಡು ಗುಜರಾತ್ ಅಲ್ಲಿದೆ. ಒಂದು ವೆರಾವಲ್ ಅಂದ್ಬಿಟ್ಟು ಆ ಜಾಗದಲ್ಲಿದೆ, ಒಂದು ಇಲ್ಲಿ ದ್ವಾರಕಾದಲ್ಲಿದೆ ನಾಗೇಶ್ವರ ಜ್ಯೋತಿರ್ಲಿಂಗ. ಈಗ ನಾವು ನಾಗೇಶ್ವರ ಜ್ಯೋತಿರ್ಲಿಂಗಕ್ಕೆ ಬಂದಿದೀವಿ. ಈಗ ಟ್ರೈನಿಂದ ಇಳಿದು ರೂಮ್ ಮಾಡೋದಕ್ಕೆ ಹೋಗ್ತಾ ಇದೀವಿ.
ಹೋಟೆಲ್ ಓಂ ಶಾಂತಿಯಲ್ಲಿ ರೂಮ್ನ ಬುಕ್ ಮಾಡಿದ್ವಿ. ಆನ್ಲೈನ್ ಯಾವುದು ಬುಕ್ ಮಾಡಿರಲಿಲ್ಲ, ಅಲ್ಲೇ ಹೋಗಿ ರೂಮ್ಗಳನ್ನ ಸರ್ಚ್ ಮಾಡಿಬಿಟ್ಟು ಬುಕ್ ಮಾಡಿದ್ವಿ. ರೂಮ್ಗಳು ತುಂಬಾನೇ ಇತ್ತು. ಎರಡು ಸಾವಿರ ರೂಪಾಯಿನ ಪೇ ಮಾಡಿಬಿಟ್ಟು ನಾಲ್ಕು ಬೆಡ್ ಇರುವಂಥ ರೂಮ್ನ ಬುಕ್ ಮಾಡಿದ್ವಿ. ಎ ಸಿ ಕೂಡ ಇತ್ತು, ತುಂಬ ಕಂಫರ್ಟಬಲ್ ಆಗಿತ್ತು.
ರೂಮ್ ಎಲ್ಲ ಮಾಡ್ಬಿಟ್ಟು ಸ್ನಾನ ಮಾಡ್ಕೊಂಡು ಇವಾಗ ದ್ವಾರಕಾಧೀಶ್ ಟೆಂಪಲ್ಗೆ ಹೋಗ್ತಾ ಇದೀವಿ. ಇದು ದ್ವಾರಕಾ ಅಂದ್ರೆ ಶ್ರೀಕೃಷ್ಣನ ವಾಸಸ್ಥಳ, ಶ್ರೀಕೃಷ್ಣನ ದೇವಸ್ಥಾನ ಎಲ್ಲ ಇಲ್ಲೇ ಇರೋದು. ದ್ವಾರಕನ ಭಗವಾನ್ ಶ್ರೀಕೃಷ್ಣನ ರಾಜ್ಯ ಅಂತಾನೆ ಕರೀತಾರೆ. ಶ್ರೀಕೃಷ್ಣ ಇಲ್ಲೇ ನೆಲೆಸಿರೋದು. ಇವಾಗ ಇಲ್ಲಿ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ದೇವಸ್ಥಾನದ ಕಡೆಗೆ ಹೊರಟಿದೀವಿ. ಐದು ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ. ಹಿಂದ್ಗಡೆ ಅಪ್ಪ ಅಮ್ಮ ಮತ್ತೆ ದೊಡ್ಡ ಮಗಳು ಬರ್ತಾ ಇದ್ದಾರೆ. ನಾವು ಮುಂದೆ ಮುಂದೆ ಹೋಗ್ತಾ ಇದೀವಿ. ಇದು ಚಾರ್ ಧಾಮಗಳಲ್ಲಿ ಒಂದು. ಚಾರ್ ಧಾಮ ಅಂದ್ರೆ ನಮ್ಮ ಭಾರತದಲ್ಲಿ ನಾಲ್ಕು ಧಾಮಗಳಿದೆ. ಪೂರಿ ಜಗನ್ನಾಥ, ಬದ್ರಿನಾಥ, ಮತ್ತೆ ನಮ್ಮ ದಕ್ಷಿಣ ಭಾರತದ ರಾಮೇಶ್ವರಂ ಮತ್ತೆ ದ್ವಾರಕಾ. ನಾಲ್ಕು ಧಾಮಗಳಲ್ಲಿ ಇದು ಕೂಡ ಒಂದು ಧಾಮ ಆಗಿದೆ. ಮತ್ತೆ ಇಲ್ಲಿ ಎರಡು ಜ್ಯೋತಿರ್ಲಿಂಗಗಳಿದೆ ಆ ಗುಜರಾತಲ್ಲಿ. ಆ ಎರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಇಲ್ಲಿ ನಾಗೇಶ್ವರ ಅಂದ್ಬಿಟ್ಟು ಒಂದು ಜ್ಯೋತಿರ್ಲಿಂಗ ಇದೆ. ಮತ್ತೆ ಇಲ್ಲಿಂದ ಇನ್ನೊಂದು ಡಿಸ್ಟಿಕ್ ಅಲ್ಲಿ ಇನ್ನೊಂದು ಜ್ಯೋತಿರ್ಲಿಂಗ ಇದೆ, ಸೋಮೇಶ್ವರ್, ಸೋಮನಾಥ್ ಅಂದ್ಬಿಟ್ಟು.
ಈಗ ಸಮಯ ನಾಲ್ಕು ಗಂಟೆ, ದೇವಸ್ಥಾನ ಐದು ಗಂಟೆಗೆ ಓಪನ್ ಆಗುತ್ತೆ. ಹಾಗಾಗಿ ಸುಧಾಮ ಸೇತು ಅಂತ ಇದೆ ನೋಡಿ ಇಲ್ಲಿ ಮುಂದೆ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸುಧಾಮನ ಬಗ್ಗೆ ನಿಮ್ಗೆಲ್ಲ ಗೊತ್ತಿರಲೇಬೇಕು. ಶ್ರೀಕೃಷ್ಣ ಪರಮಾತ್ಮನ ಆಪ್ತ ಗೆಳೆಯ. ಈ ಸೇತುವೆನ ದ್ವಾರಕಾಧೀಶ ದೇವಸ್ಥಾನದ ಹತ್ರನೇ ಕಟ್ಟಿರೋದು. ಈ ಸೇತುವೆ ಇನ್ನೂರೈವತ್ತು ಮೀಟರ್ ಉದ್ದ ಮತ್ತು ನಾಲ್ಕು ಮೀಟರ್ ಅಗಲ ಇದೆ. ಎರಡ್ ಸಾವಿರದ ಹದಿನಾರರಲ್ಲಿ ಈ ಸೇತುವೆನ ಪೂರ್ಣಗೊಳಿಸಿದ್ರು. ಸುಧಾಮ ಸೇತು ಅಂತ ಏನಕ್ಕೆ ಹೆಸರು ಬಂತು ಅಂದ್ರೆ, ಸುಧಾಮ ಅಂದ್ರೆ ನಾವು ಏನು ಕುಚೇಲ ಅಂತೀವಿ, ಶ್ರೀಕೃಷ್ಣನ ಆಪ್ತ ಸ್ನೇಹಿತ ಸುಧಾಮ ಈ ನದಿ ಮೂಲಕ ಶ್ರೀಕೃಷ್ಣನ ಭೇಟಿಯಾಗಕ್ ಬಂದಂತೆ. ಇಲ್ಲಿ ಹರಿತಾ ಇರೋದು ಗೋಮತಿ ನದಿ, ಗೋಮತಿ ಘಾಟ್ ಅಂತ ಹೇಳ್ತಾರೆ. ಈ ನದಿ ಮೂಲಕ ಕೃಷ್ಣನ ಭೇಟಿಯಾಗಕ್ ಬಂದಿರೋದು. ಆ ಉದ್ದೇಶದಿಂದನೇ ಈ ಸುಧಾಮ ಸೇತುನ ಕಟ್ಟಿದ್ದಾರೆ. ಸುಧಾಮ ಸೇತು ಅಂದ್ರೆ ಸ್ನೇಹ, ಭಕ್ತಿ, ವಿನಯ ಮತ್ತು ಸಮರ್ಪಣೆಯ ಸಂಕೇತ. ಭಕ್ತರು ಈ ಸೇತುವೆನ ದಾಟಿ ದ್ವಾರಕಾಧೀಶನ ದರ್ಶನ ಮಾಡಿದರೆ ಸ್ನೇಹದ ಶುದ್ಧತೆ ಮತ್ತು ಭಕ್ತಿಗೆ ಆಶೀರ್ವಾದ ದೊರಕುತ್ತೆ ಅಂತ ಒಂದು ನಂಬಿಕೆ ಇದೆ. ಸೇತುವೆಯಿಂದ ಗೋಮತಿ ನದಿಯ ಮತ್ತು ಅರಬ್ಬಿ ಸಮುದ್ರದ ಸಂಗಮದ ದೃಶ್ಯ ಅತ್ಯಂತ ಸುಂದರವಾಗಿ ಕಾಣುತ್ತೆ.
ಗೋಮತಿ ಘಾಟ್ ದ್ವಾರಕಾಧೀಶ ದೇವಸ್ಥಾನದ ಕೆಳಭಾಗದಲ್ಲಿದೆ. ಇದು ಗೋಮತಿ ನದಿ ಮತ್ತು ಅರಬ್ಬಿ ಸಮುದ್ರದ ಸೇರುವ ಸ್ಥಳವಾಗಿದೆ. ಇದನ್ನು ಗೋಮತಿ ಸಂಗಮ ತೀರ್ಥ ಅಂತ ಕೂಡ ಕರೀತಾರೆ. ಈ ನದಿ ನೀರು ಉಪ್ಪುಪ್ಪಾಗಿರುತ್ತೆ, ಯಾಕೆಂದ್ರೆ ಇದು ಸಮುದ್ರನ ಸಂಗಮ ಆಗ್ಬಿಟ್ಟು ಮುಂದೆ ಹರಿದ್ಕೊಂಡು ಹೋಗೋದ್ರಿಂದ ನೀರು ತುಂಬಾ ಉಪ್ಪುಪ್ಪಾಗಿದೆ. ಇನ್ನು ಧಾರ್ಮಿಕ ಮಹತ್ವ ಏನಪ್ಪಾ ಅಂದ್ರೆ, ಗೋಮತಿ ನದಿ ಶ್ರೀಕೃಷ್ಣನ ಚರಣಗಳಿಂದ ಹರಿದು ಬಂದಿದೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಇಲ್ಲಿ ಸ್ನಾನ ಮಾಡಿದರೆ ಪಾಪಕ್ಷಯ ಆಗುತ್ತೆ ಮತ್ತು ಸಕಲ ತೀರ್ಥಗಳ ಫಲ ದೊರಕುತ್ತೆ ಅಂತ ನಂಬಿಕೆ ಇದೆ. ಭಕ್ತರು ಮೊದಲು ಗೋಮತಿ ನದಿಯಲ್ಲಿ ತೀರ್ಥ ಸ್ನಾನ ಮಾಡಿ ನಂತರ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಮಾಡ್ತಾರೆ. ಘಾಟ್ ಬಳಿ ಸುಮಾರು ಹನ್ನೆರಡು ತೀರ್ಥಗಳು ಇರ್ತವೆ. ಅದರಲ್ಲಿ ಪ್ರತಿಯೊಂದು ಘಾಟ್ಗೆ ಒಂದೊಂದು ವಿಶಿಷ್ಟ ಹೊಂದಿರುತ್ತೆ. ನಾವು ಜರ್ನಿ ಮಾಡಿ ಟಯರ್ಡ್ ಆಗಿದ್ವಿ, ಹಾಗಾಗಿ ರೂಮ್ನಲ್ಲೇ ಬಿಸಿ ಬಿಸಿ ನೀರು ಸ್ನಾನ ಮಾಡ್ಕೊಂಡು ಬಂದ್ವಿ. ಹಾಗಾಗಿ ಇಲ್ಲಿ ಸ್ನಾನ ಮಾಡ್ಲಿಲ್ಲ, ತಲೆ ಮೇಲೆ ಹಂಗೆ ಗೋಮತಿ ಘಾಟ್ನ ನೀರ್ನ ಹಾಕೊಂಡು ಇವಾಗ ದರ್ಶನಕ್ಕೆ ಹೊರಡ್ತಾ ಇದೀವಿ. ನಮ್ಮಮ್ಮ ಕಡಲೆಪುರಿನ ತಗೊಂಡಿದ್ರು ಅಲ್ಲಿ ಮೀನುಗಳಿಗೆ ಹಾಕೋದಿಕ್ಕೆ. ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಮೀನುಗಳು ಕಾಣ್ತಾ ಇದೆ. ನಮ್ಮ ಕರ್ನಾಟಕದ ಶೃಂಗೇರಿಲೂ ಕೂಡ ಇದೇ ರೀತಿ ದೊಡ್ಡ ದೊಡ್ಡ ಮೀನುಗಳು ಇರ್ತದೆ. ಅಲ್ಲೂ ಕೂಡ ದೇವಸ್ಥಾನದ ಮೀನುಗಳೇ ಸಾಕಿದ್ದಾರೆ. ಇಲ್ಲೂ ಅದೇ ತರ ದಪ್ಪ ದಪ್ಪ ಮೀನುಗಳು ನೋಡಿ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ನದಿಯಲ್ಲಿ ನೀರು ಕಡಿಮೆ ಇರುವ ಕಾರಣ ಸುಧಾಮ ಸೇತುವೆನ ಕ್ಲೋಸ್ ಮಾಡಿದ್ದಾರೆ. ಇವಾಗ ಈ ಕಡೆಯಿಂದ ಆ ಕಡೆ ಹೋಗ್ಬೇಕಂದ್ರೆ ಭಕ್ತಾದಿಗಳೆಲ್ಲ ನೀರನ್ನ ದಾಟ್ಕೊಂಡೇ ಹೋಗ್ತಾರೆ. ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ನೋಡಿ ಇಲ್ಲಿ ಎಷ್ಟೊಂದು ಮೀನುಗಳು ಒಂದೇ ಕಡೆ ಇಲ್ಲಿ ಓಡಾಡ್ತಾ ಇದೆ. ದೇವಸ್ಥಾನ ತೆಗೆಯೋಕೆ ಇನ್ನೂ ಟೈಮ್ ಇದೆ ಅಂದ್ಬಿಟ್ಟು ಒಂದು ಕ್ಯಾಮಲ್ ರೈಡ್ ಕೂಡ ಹೋಗಿದ್ವಿ ನಾವು ನಾಲ್ಕು ಜನ. ತುಂಬಾ ಎಂಜಾಯ್ಮೆಂಟ್ ಇತ್ತು, ಭಯನೂ ಕೂಡ ಆಗ್ತಾ ಇತ್ತು. ಅದು ಒಂದೊಂದು ಕಾಲ್ನ ಎತ್ತಿಟ್ರೆ ಬೀಳೋ ತರನೇ ಆಗ್ತಾ ಇತ್ತು. ಮಕ್ಳು ಎದುರ್ಕೋತಾ ಇದ್ರು, ನಾವು ಫುಲ್ ಎಂಜಾಯ್ ಮಾಡ್ತಾ ಇದ್ವಿ. ವಿಡಿಯೋನ ಕ್ಯಾಮಲ್ ರೈಡ್ ಮಾಡಿಸ್ತಿದ್ದಂತ ಅಜ್ಜನೇ ಮಾಡಿದ್ದು. ಅವರು ತುಂಬಾ ಶೇಕ್ ಮಾಡ್ಬಿಟ್ಟಿದ್ದಾರೆ, ತಲೆಗಳೇ ಕಟ್ ಮಾಡಿದ್ದಾರೆ, ನಮ್ದು ಸರಿಯಾಗಿ ಕಾಣ್ತಾ ಇಲ್ಲ. ಹಾಗಾಗಿ ಅಷ್ಟಾಗಿ ವಿಡಿಯೋ ಚೆನ್ನಾಗಿ ಬಂದಿಲ್ಲ ಕ್ಯಾಮಲ್ ರೈಡ್. ನೋಡಿ ಇಲ್ಲಿ ನಮ್ಮ ತಲೆಗಳೇ ಕಾಣ್ತಾ ಇಲ್ಲ, ಹೆಂಗೋ ಸುಮಾರಾಗಿ ಮಾಡಿದ್ದಾರೆ. ಈಗ ನಾನ್ ನಿಮ್ಗೆ ಕ್ಯಾಮಲ್ ಮೇಲ್ಗಡೆಯಿಂದ ಒಂದು ವ್ಯೂನ ತೋರಿಸ್ತೀನಿ. ಒಂಟೆಯ ಮೇಲೆ ಕೂತ್ಕೊಂಡು ಹೋಗ್ತಾ ಹೋಗ್ತಾ ಒಂದು ವಿಡಿಯೋನ ನಾನೇ ಮಾಡಿದೆ. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ. ಅಲ್ಲಿ ಗೋಪುರದ ಮೇಲೆ ಬಾವುಟ ಕಾಣ್ತಾ ಇದೆ, ಶ್ರೀಕೃಷ್ಣ ಪರಮಾತ್ಮನ ಮಂದಿರ. ಎಡಭಾಗದಲ್ಲಿರೋದು ಗೋಮತಿ ನದಿ, ಅದ್ರ ಮುಂದ್ಗಡೆ ಆ ಕಡೆ ಇರೋದು ಸುಧಾಮ ಸೇತುವೆ. ಇದು ಕ್ಯಾಮಲ್ ವ್ಯೂ, ಇದು ಕ್ಯಾಮಲ್ ಮೇಲಿಂದ ಕೂತ್ಕೊಂಡು ಮಾಡಿರೋದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಒಂಟೆಯ ಲ್ಯಾಂಡಿಂಗ್ ಮಾತ್ರ ಫ್ಲೈಟ್ ಲ್ಯಾಂಡಿಂಗ್ ಗಿಂತನೂ ಭಯಂಕರವಾಗಿತ್ತು. ತುಂಬಾನೇ ಭಯ ಆಗ್ತಾ ಇತ್ತು ಎಲ್ಲಿ ಬೀಳಿಸ್ಬಿಡುತ್ತೆ ಅಂತ. ಫೈನಲಿ ಸೇಫ್ ಆಗಿ ಲ್ಯಾಂಡ್ ಆದ್ವಿ. ದೇವಸ್ಥಾನ ಓಪನ್ ಆಗಕ್ಕೆ ಇನ್ನೂ ಟೈಮ್ ಇತ್ತು. ಹಾಗಾಗಿ ನದಿಯ ಆ ಕಡೆ ಪಾಂಡವ ಕುಂಡ್ ಅಂತ ಹೇಳ್ತಾರೆ, ಅಂದ್ರೆ ಪಾಂಡವರ ಬಾವಿಗಳು ಅಂತ. ಈಗ ಆ ಬಾವಿಗಳನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಈ ಮರದ ಕೆಳಗೆ ದುರ್ವಾಸ ಋಷಿಮುನಿಗಳು ತಪಸ್ಸು ಮಾಡ್ತಾ ಇದ್ರಂತೆ. ನೋಡಿ, ಇವರೇ ದುರ್ವಾಸ ಋಷಿಮುನಿಗಳು, ಅವರ ಪ್ರತಿಮೆನೂ ಕೂಡ ಮಾಡಿದ್ದಾರೆ. ಇದೇ ನೋಡಿ ಪಾಂಡವರ ಪಂಚಕುಂಡಗಳು, ಅಂದ್ರೆ ಐದು ಬಾವಿಗಳು ಅಂತ ಅರ್ಥ.
ದ್ವಾರಕಾ ಕ್ಷೇತ್ರಕ್ಕೆ ದೂರ್ವಾಸ ಋಷಿ ಮುನಿಗಳ ಶಾಪನೇ ಇದೆ. ಏನಪ್ಪಾ ಆ ಶಾಪ ಅಂತಂದ್ರೆ, ದ್ವಾರಕಾ ಕ್ಷೇತ್ರ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ವ್ಯಾಪಿಸಿದೆ. ಈ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ನಿಮ್ಗೆ ಕುಡಿಯೋದಿಕ್ಕೆ ಸಿಹಿ ನೀರು ಸಿಗಬಾರ್ದು ಅಂದ್ಬಿಟ್ಟು ಒಂದು ಶಾಪ ಇದೆ. ಆ ಶಾಪದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಆ, ಇಲ್ಲಿ ಪಕ್ಕದಲ್ಲೇ ಗೋಮತಿ ನದಿ ಕೂಡ ಇದೆ, ಅದು ಕೂಡ ಉಪ್ಪು ನೀರೇ. ಅದು ಸಮುದ್ರದ ಜೊತೆ ವಿಲೀನ ಆಗ್ಬಿಟ್ಟು ಮುಂದೆ ಹರಿತಾ ಇರೋದ್ರಿಂದ ಉಪ್ಪು ನೀರು ಬಂದಿದೆ. ಆದ್ರೆ ಇಲ್ಲಿ ಏನು ಪಂಚಕುಂಡಗಳು ನಿಮ್ಗೆ ಕಾಣ್ತಾ ಇದೆ, ಐದು ಬಾವಿಗಳು, ಈ ನೀರು ಮಾತ್ರ ತುಂಬಾ ಸಿಹಿಯಾಗಿದೆ. ನಾವು ಕುಡಿದು ಕೂಡ ಇವಾಗ ನೋಡಿದ್ವಿ, ತುಂಬಾ ಸಿಹಿಯಾದ ನೀರು ಇದು. ನೋಡಿ, ಜಾಂಬವತಿ ತೀರ್ಥ ಅಂದ್ಬಿಟ್ಟು ಇದ್ರ ಹೆಸರು. ಇಲ್ಲಿ ಮುಂದೆ ಒಂದು ಬರ್ತಾ ಇದೆ, ಇದು ಕುಶಾವತಿ ತೀರ್ಥ ಅಂತ ಇದ್ರ ಹೆಸರು. ಈ ಕುಂಡ ಬಂದ್ಬಿಟ್ಟು ಚಂದ್ರಭಾಗ್ ತೀರ್ಥ ಅಂದ್ಬಿಟ್ಟು. ಎಲ್ಲ ಕುಂಡದಲ್ಲೂ ಅಂದ್ರೆ ಎಲ್ಲ ಬಾವಿಗಳಲ್ಲೂ ನೀರಿದೆ ನೋಡಿ, ನಿಮ್ಗೆ ನೀರು ಕಾಣ್ತಾ ಇರ್ಬೋದು ಇದರಲ್ಲಿ. ಮತ್ತು ತುಂಬಾ ಸಿಹಿಯಾಗಿದೆ ನೀರು. ಇಲ್ಲೊಂದು ಬಾವಿ ಕಾಣ್ತಾ ಇದೆ, ಇದರ ಹೆಸರು ಲಕ್ಷ್ಮಣ ತೀರ್ಥ ಅಂದ್ಬಿಟ್ಟು. ಲಕ್ಷ್ಮಣ ತೀರ್ಥ. ಇದರಲ್ಲಿ ನೀರು ಕುಡಿಬೇಕಂದ್ರೆ ಇಲ್ಲಿ ಕೆಲವರು ಪಾತ್ರೆಗಳಿಗೆ ದಾರಾನ ಕಟ್ಬಿಟ್ಟು ಇಲ್ಲೇ ಕೂತ್ಕೊಂಡಿರ್ತಾರೆ. ಅವರಿಗೆ ದುಡ್ಡು ಕೊಟ್ರೆ ಅವರು ಕೆಳಗಡೆಯಿಂದ ನೀರನ್ನ ತೆಗೆದು ಕೊಡ್ತಾರೆ. ಸಿಹಿ ನೀರನ್ನ ನಾವು ಕುಡಿಬೋದು. ನೋಡಿ, ಇಲ್ಲಿ ಏನು ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನನ್ನ ಪ್ರತಿಬಿಂಬ ಕಾಣ್ತಾ ಇದೆ. ನಾನು ನಿಮ್ಗೆ ಹಾಯ್ ಮಾಡ್ತಾ ಇದ್ದೀನಿ ನೋಡಿ. ನೀರು ತುಂಬಾ ಸಿಹಿಯಾಗಿದೆ, ನಾವು ಕೂಡ ಕುಡಿದು ನೋಡಿದ್ವಿ. ಇದು ದ್ರೌಪದಿ ಕುಂಡ, ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು. ಆ ದ್ರೌಪದಿ ಕುಂಡದಲ್ಲಿ ಸ್ನಾನ ಮಾಡಿದರೆ ಸ್ತ್ರೀಯರಿಗೆ ಶಕ್ತಿ, ಧೈರ್ಯ ಮತ್ತು ಶಾಂತಿ ದೊರಕುತ್ತೆ ಅಂತ ನಂಬಿಕೆ ಇದೆ. ದ್ವಾರಕಾಗೆ ಬಂದಾಗ ಪಾಂಡವರು ಪಂಚಕುಂಡಗಳಲ್ಲಿ ಕೂತ್ಕೊಂಡು ತಪಸ್ಸನ್ನ ಮಾಡ್ತಾರೆ. ಆ ಸಮಯದಲ್ಲಿ ದ್ರೌಪದಿ ದೇವಿಯು ಸ್ವತಃ ತಪಸ್ಸು ಮಾಡಿ ಸ್ನಾನಕ್ಕಾಗಿ ಪ್ರತ್ಯೇಕ ಕುಂಡದಲ್ಲಿ ಸ್ನಾನನ ಮಾಡ್ತಾರೆ. ಆ ಸ್ಥಳನ ದ್ರೌಪದಿ ಕುಂಡ ಅಂತ ಕರೆಯಲಾಗುತ್ತೆ. ನೋಡಿ, ನೀರು ಎಷ್ಟು ಕ್ಲೀನ್ ಆಗಿದೆ ನೋಡಿ. ಇಲ್ಲೊಬ್ರು ಕೆಳಗಡೆಯಿಂದ ಇಲ್ಲಿ ಬೋರ್ವೆಲ್ ತರ ಸೆಟ್ ಮಾಡಿದ್ದಾರೆ. ಆ ಬೋರ್ವೆಲ್ನ ಪ್ರೆಸ್ ಮಾಡಿದ್ರೆ ಇಲ್ಲಿ ನೀರು ಬರ್ತಾ ಇದೆ. ಇಲ್ಲಿಂದ ನಾವು ನೀರನ್ನ ಕುಡಿಬೋದು. ಇಲ್ಲಿ ಇವಾಗ ನಾನು ನೀರನ್ನ ಕುಡಿತೀನಿ. ಇವಾಗ ನೋಡೋಣ ನೀರ್ನ, ಇಲ್ಲಿನ ನೀರು ಹೆಂಗಿದೆ ಅಂದ್ಬಿಟ್ಟು. ಇದರ ಪಕ್ಕದಲ್ಲೇ ಗೋಮತಿ ನದಿ ಕೂಡ ತುಂಬಾ ಉಪ್ಪು ಉಪ್ಪಾಗಿ ಹರಿತಾ ಇದೆ. ಕುಡಿಯೋದಕ್ಕೆ ಯೋಗ್ಯ ಅಲ್ಲ, ಯಾಕೆಂದ್ರೆ ಅದು ಸಮುದ್ರ ಜೊತೆ ವಿಲೀನ ಆಗಿ ಬರ್ತಾ ಇರೋದು. ಅದ್ರ ಪಕ್ಕದಲ್ಲೇ ಇದೆ ನೋಡಿ. ಆ ಪ್ರಕೃತಿಯ ವಿಶಿಷ್ಟ ಏನು ಅಂತ ಮನುಷ್ಯ ಇದುವರೆಗೂ ಭೇದಿಸಕ್ಕಾಗ್ಲಿಲ್ಲ. ನೋಡಿ, ಇದೆಷ್ಟು ಸ್ವೀಟ್ ಆಗಿದೆ ನೀರು. ಇದನ್ನೇ ಪ್ರಕೃತಿಯ ವೈಶಿಷ್ಟ್ಯ ಅಂತ ಹೇಳೋದು. ಈ ಕುಂಡದ ಪಕ್ಕದಲ್ಲಿ ಒಂದು ಗುಹೆ ಕೂಡ ಇದೆ. ಪಾಂಡವರು ಸ್ನಾನ ಮಾಡಿಬಿಟ್ಟು ಈ ಗುಹೆಯಲ್ಲಿ ಕೂತ್ಕೊಂಡು ತಪಸ್ಸು, ಧ್ಯಾನ ಮತ್ತು ಉಪಹಾರಗಳನ್ನ ಮಾಡ್ತಾ ಇದ್ರು ಅಂತ ಒಂದು ನಂಬಿಕೆ ಇದೆ. ಆದ್ರೆ ಒಳಗಡೆ ಹೋಗೋದಕ್ಕೆ ನಮ್ಗೆ ಪರ್ಮಿಷನ್ ಕೊಡ್ಲಿಲ್ಲ.
ಈ ಕಡೆಯಿಂದ ಸುಧಾಮ ಸೇತು ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ನದಿಯಲ್ಲಿ ನೀರಿದ್ದಿದ್ರೆ ಇಲ್ಲೇ ಬರ್ಬೋದಿತ್ತು ಮೇಲ್ಗಡೆಯಿಂದನೇ. ಆ ಕಡೆ ಟಿಕೆಟ್ ಕೌಂಟರ್ ಇರುತ್ತೆ, ಟಿಕೆಟ್ನ ತಗೊಂಡು ಆ ಕಡೆಯಿಂದ ಈ ಕಡೆ ಬಂದು ಏನು ಇಲ್ಲಿ ಪಂಚಕುಂಡಗಳಿದೆ ಮತ್ತು ಗುಹೆ ಇದೆ, ಗುಹೆನೆಲ್ಲ ನೋಡ್ಕೊಂಡು ಭಕ್ತಾದಿಗಳು ವಾಪಸ್ ಇದೇ ಆ, ಸೇತುವೆ ಮೇಲೆ ಆ ಕಡೆ ದೇವಸ್ಥಾನದ ಕಡೆಗೆ ಹೋಗ್ತಾರೆ. ಈಗ ನದಿಯಲ್ಲಿ ನೀರು ಕಡಿಮೆ ಇರೋದ್ರಿಂದ ಸೇತುವೆನ ಕ್ಲೋಸ್ ಮಾಡಿದ್ದಾರೆ ತಾತ್ಕಾಲಿಕವಾಗಿ. ಈಗ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಮಾಡೋ ಸಮಯ ಆಯ್ತು. ಇವಾಗ ನದಿನ ದಾಟ್ಕೊಂಡು ಆ ಕಡೆ ಹೋಗ್ತಾ ಇದೀವಿ. ಆ, ನದಿಯಲ್ಲಿ ಸ್ವಲ್ಪ ಪಾಚಿ ಇರೋದ್ರಿಂದ ಅಪ್ಪ ಅಮ್ಮ ಮಕ್ಕಳನ್ನ ಕರ್ಕೊ ಬಂದಿಲ್ಲ, ಅವ್ರು ಆ ಕಡೆ ತೀರದಲ್ಲೇ ಕೂತಿದ್ದಾರೆ. ಇವಾಗ ಅವ್ರನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೊರಡ್ತೀವಿ.
ಈಗ ದ್ವಾರಕಾಧೀಶನ ದರ್ಶನಕ್ಕೆ ಹೋಗ್ತಾ ಇದೀವಿ. ಇದಾದ್ಮೇಲೆ ರುಕ್ಮಿಣಿ ದೇವಸ್ಥಾನಕ್ಕೆ ಹೋಗ್ತೀವಿ. ಎರಡು ಅಕ್ಕಪಕ್ಕದಲ್ಲೇ ಇದೆ, ಅಂದ್ರೆ ಒಂದ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ.
ದೇವರ ದರ್ಶನಕ್ಕೆ ಹೊರಡೋ ಮೊದಲು ಹಣೆಗೆ ಗಂಧನ ಹಚ್ಚಿಸ್ಕೊಂಡು ಕುಂಕುಮದಿಂದ ದ್ವಾರಕಾಧೀಶ ಮತ್ತೆ ರಾಧೆ ರಾಧೆ ಅಂತ ಬರ್ಸ್ಕೊತಾ ಇದ್ವಿ. ನೋಡಿ, ದ್ವಾರಕಾಧೀಶ ಅಂತ ಇಲ್ಲೊಂದು ಪ್ರಿಂಟ್ ಹೊಡೆದ್ರು. ಇದರಲ್ಲಿ ಎರಡು ಕಡೆನೂ ರಾಧೆ ರಾಧೆ ಅಂತ ಒಂದು ಪ್ರಿಂಟ್ ಹೊಡೆದ್ರು. ಇವಾಗ ಖುಷಿನೂ ಕೂಡ ಹಾಕಿಸ್ಕೊತಾ ಇದ್ದಾಳೆ. ನಾರ್ತ್ ಇಂಡಿಯಾದಲ್ಲಿ ಈ ರೀತಿ ಒಂದು ಸಂಪ್ರದಾಯ ಚೆನ್ನಾಗಿ ಇದೆ. ನಮ್ಮ ಸೌತಲ್ಲಿ ಇದೆಲ್ಲ ಕಡಿಮೆನೆ. ಈಗ ಮಹಾಕಾಲ ಮಹಾಕಾಲ ಅಂತೆಲ್ಲ ಪ್ರಿಂಟ್ ಹೊಡಿತಾರೆ ಜ್ಯೋತಿರ್ಲಿಂಗ ಶಿವನ ದೇವಸ್ಥಾನಗಳಿಗೆಲ್ಲ ಹೋದ್ರೆ. ಈಗ ಶ್ರೀಕೃಷ್ಣನ ದೇವಸ್ಥಾನ ಆಗಿರೋದ್ರಿಂದ ರಾಧೆ ರಾಧೆ ದ್ವಾರಕಾಧೀಶ ಅಂದ್ಬಿಟ್ಟು ನೋಡಿ ಇಲ್ಲಿ ಕೆನ್ನೆಗೂ ಕೂಡ ರಾಧೆ ರಾಧೆ ಅಂತ ಒಂದು ಪ್ರಿಂಟ್ನ ಹೊಡೆದ್ರು ಇಬ್ರಿಗೂನು, ರಾಧೆ ರಾಧೆ. ಈಗ ಅಮ್ಮ ಹಾಕಿಸ್ಕೊತಾ ಇದ್ದಾರೆ. ಈಗ ಒಬ್ಬೊಬ್ಬರಾಗಿ ಹಾಕಿಸ್ಕೊಂಡು ಇವಾಗ ದೇವಸ್ಥಾನದ ಹತ್ರ ಹೋಗೋಣ ಬನ್ನಿ. ಈಗ ದೇವಸ್ಥಾನಕ್ಕೆ ಮೊಬೈಲ್ ಅಲೌಡ್ ಇಲ್ಲ. ಪ್ರೈವೇಟ್ ಲಾಕರಲ್ಲಿ ಮೊಬೈಲ್ ಮತ್ತೆ ಬ್ಯಾಗ್ಗಳನ್ನೆಲ್ಲ ಇಟ್ಬಿಟ್ಟು ಹೋಗ್ಬೇಕಾಗುತ್ತೆ. ಹಾಗಾಗಿ ಒಳಗಡೆದು ಏನು ನಿಮಗೆ ವಿಡಿಯೋಗ್ರಫಿ ಮಾಡೋದಕ್ಕಾಗೋದಿಲ್ಲ. ಆ, ಸ್ವಲ್ಪ ರಶ್ ಕೂಡ ಕಾಣಿಸ್ತಾ ಇದೆ. ಹಾಗಾಗಿ ದರ್ಶನ ಮಾಡ್ಕೊಂಡು ಬಂದ್ಮೇಲೆ ಆ, ಮತ್ತೆ ನಿಮಗೆ ದ್ವಾರಕಾಧೀಶನ ದೇವಸ್ಥಾನ ಮತ್ತೆ ಆ, ಹೊರಗಡೆ ಹೇಗೆ ಹೇಗಿದೆ ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಇವಾಗ ದರ್ಶನ ಮಾಡ್ಕೊಂಡು ಬರ್ತೀವಿ.
ರಾಧೆ ರಾಧೆ ವಿಭೂತಿನ ಹಚ್ಚಿಸ್ಕೊಂಡು ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ವಿ, ದ್ವಾರಕಾಧೀಶನ ದರ್ಶನಕ್ಕೆ.
ಇದೇ ನೋಡಿ ದ್ವಾರಕಾದಲ್ಲಿರುವ ದ್ವಾರಕಾಧೀಶನ ದೇವಸ್ಥಾನ, ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಿ.
ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇವಾಗ ಹೊರಗಡೆ ಬಂದಿದೀವಿ. ಒಳಗಡೆ ಮೊಬೈಲ್ ಅಲೋ ಇರ್ಲಿಲ್ಲ, ಇಲ್ಲಿ ಲಾಕರ್ ಅಲ್ಲಿ ಜಮಾ ಮಾಡ್ಬೇಕಾಗುತ್ತೆ ಮೊಬೈಲ್ನ.
ತುಂಬಾ
ಪೇಯಿಂಗ್ ಲಾಕರ್ ಕೂಡ ಇದೆ, ಹಾಗೇನೆ ಫ್ರೀ ಲಾಕರ್ ಕೂಡ ಇದೆ. ನಿಮ್ಗೆ ಯಾವ್ದು ಚೂಸ್ ಮಾಡ್ಬೋದು ಅದನ್ನ ಚೂಸ್ ಮಾಡ್ಕೊಂಡು ನೀವು ಇಡ್ಬೋದು.
ಸುಮಾರು ಎರಡ್ ಸಾವಿರದ ಐದ್ನೂರು ವರ್ಷಗಳ ಇತಿಹಾಸ ಇದೆ ಈ ದ್ವಾರಕಾಧೀಶ ದೇವಸ್ಥಾನಕ್ಕೆ. ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನ. ಶ್ರೀಕೃಷ್ಣ ಪರಮಾತ್ಮ ಇಲ್ಲೇ ನೆಲೆಸಿದ್ದು ದ್ವಾರಕಾಧೀಶ ದೇವಸ್ಥಾನ. ಇದು ಶ್ರೀಕೃಷ್ಣ ಪರಮಾತ್ಮನ ಮೂಲ ದೇವಸ್ಥಾನ ಕೂಡ ಅಂತ ಹೇಳ್ತಾರೆ. ಶ್ರೀಕೃಷ್ಣನ ರಾಜಧಾನಿ ಅಂತ ಕೂಡ ಹೇಳ್ತಾರೆ ಈ ದೇವಸ್ಥಾನನ. ನಿಮ್ಗೆ ಬ್ಯಾಕ್ ವ್ಯೂನ ತೋರಿಸ್ತೀನಿ ಇವಾಗ. ತುಂಬಾ ಹಳೆಯ ಕಾಲದ್ದು ಬ್ಯಾಕ್ ವ್ಯೂನ ತೋರಿಸ್ತೀನಿ ನೋಡಿ.
ಒಳಗಡೆ ನೋಡೋದಕ್ಕೆ ಎರಡು ಕಣ್ಣು ಚೆನ್ನಾಗಿದೆ.
ನೋಡಿ, ಇದು ಗೋಪುರ, ರಾಜಗೋಪುರ ಅಂತ ಏನ್ ಹೇಳ್ತೀವಿ ದೇವಸ್ಥಾನದ್ದು. ತುಂಬಾ ದೊಡ್ಡ ಗೋಪುರ. ಎರಡು ಸಾವಿರದ ಐದ್ನೂರು ವರ್ಷಗಳಾಗಿದೆ ಇದನ್ನ ಕಟ್ಟಿ. ಒಂದು ಚೂರು ಏನೂ ಆಗಿಲ್ಲ, ಅಷ್ಟೊಂದು ಚೆನ್ನಾಗಿ ಅವಾಗಿನ ಕಾಲದಲ್ಲಿ ಕಟ್ ಕಟ್ಟಿರೋದು.
ಮೇಲೆ ಯಾರು ನಿಂತ್ಕೊಂಡು ಏನು ಮಾಡ್ತಾ ಇಲ್ಲ.
ನೋಡಿ, ಮೇಲ್ಗಡೆ ಬಾವುಟನ ಕಟ್ತಾ ಇದ್ದಾರೆ. ಇವಾಗ ಒಂದು ಬಾವುಟ ಹಾರಾಡ್ತಾ ಇತ್ತು. ಇವಾಗ ಏನು ದೇವಸ್ಥಾನದ ಧ್ವಜ ಅಂತ ಹೇಳ್ತೀವಿ, ಅದನ್ನ ಚೇಂಜ್ ಮಾಡ್ತಾ ಇದ್ದಾರೆ. ನಾವು ಸಿ ಆರ್ ಪಿ ಎಫ್ ಅಲ್ಲಿ ಇರೋದಕ್ಕೆ ಎಲ್ಲೋದ್ರೂ ಕೂಡ ನಮ್ಗೆ ಸ್ಪೆಷಲ್ ಎಂಟ್ರಿ ಇರುತ್ತೆ.
ಹೌದು,
ಅದೊಂದು ನಮ್ಗೆ ಬೆನಿಫಿಟ್. ಎಲ್ಲಿ ಎಕ್ಸಿಟ್ ಇರುತ್ತೆ ಅಲ್ಲಿ ಹೋಗ್ಬಿಟ್ಟು ಪೊಲೀಸ್ ಅವ್ರು ಇದ್ದೇ ಇರ್ತಾರೆ. ಅವ್ರ ಹತ್ರ I card I card ತೋರಿಸ್ಬಿಟ್ಟು ನಾವು ಡೈರೆಕ್ಟ್ ಎಂಟ್ರಿ ಪಡ್ಕೋತೀವಿ. ಯಾವ ದೇವಸ್ಥಾನ ಎಲ್ಲೋದ್ರು ಆಲ್ ಇಂಡಿಯಾ ನಾವು ಮೊದಲನೇದಾಗಿ ನಮ್ಮ I card ನ ತೋರಿಸಿ ಎಂಟ್ರಿ ಪಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ. ಆಗಿಲ್ಲ ಅಂದ್ರೆ ಧರ್ಮ ದರ್ಶನದಲ್ಲಿ ಹೋಗ್ತೀವಿ. ಆಲ್ಮೋಸ್ಟ್ ವಿ ಐ ಪಿ ಎಂಟ್ರಿಯಲ್ಲಿ ಹೋಗೋದಕ್ಕೆ ಟ್ರೈ ಮಾಡ್ತೀವಿ.
ಹಾ ಸೂಪರ್.
ಇಲ್ಲಿ ನೋಡಿ, ಎಷ್ಟೊಂದು ಕ್ಯೂ ಇದೆ.
ಬಟ್ ಕ್ಯೂ ಇದೆ ಎಷ್ಟು ಅಂತಂದ್ರೆ ಹೊರಗಡೆ ಹೋಗಿ ಬರೋ ಅಷ್ಟೊತ್ತಿಗೆ ಒನ್ ಅವರ್ ಟೈಮ್ ಹಿಡಿಯುತ್ತೆ.
ಇಲ್ಲಿ ನೋಡಿ, ಇಲ್ಲೆಲ್ಲ ಸರತಿ ಸಾಲಿನಲ್ಲಿ ನಿಂತು ಜನ ಒಳಗಡೆ ಹೋಗೋದಕ್ಕೆ ನಿಂತಿದ್ದಾರೆ. ನಮ್ಮ ಅಪ್ಪ ಅಮ್ಮ ಮತ್ತೆ ಮೌಲ್ಯ ಇನ್ನು ಒಳಗಡೆ ಇದ್ದಾರೆ, ಬಂದಿಲ್ಲ. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ನಾವು ಸ್ವಲ್ಪ ವಿಡಿಯೋಸ್ನೆಲ್ಲ ಕವರ್ ಮಾಡೋಣ ಅಂದ್ಬಿಟ್ಟು ಬೇಗ ಬಂದ್ವಿ. ಇದಾದ್ಮೇಲೆ ರುಕ್ಮಿಣಿ ಟೆಂಪಲ್ಗೆ ಹೋಗ್ತೀವಿ. ಇದು ದ್ವಾರಕಾಧೀಶ ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನ ಇದು. ಈಗ ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ, ಆ ಎರಡು ಕಿಲೋಮೀಟರ್ ದೂರದಲ್ಲಿ ಶ್ರೀ ರುಕ್ಮಿಣಿ ಮಾತೆಯವರ ದೇವಸ್ಥಾನ ಇದೆ.
ಒಂದಲ್ಲ ಟೂ ಕಿಲೋಮೀಟರ್ಸ್ ಇದೆ ಅಂತ.
ಅಲ್ಲಿ ಇವಾಗ ಹೋಗ್ತೀವಿ ಅಪ್ಪ ಅಮ್ಮ ಬಂದ್ಮೇಲೆ. ಅದಾದ್ಮೇಲೆ ಇವತ್ತಿಗೆ ಎಂಡ್ ಆಗುತ್ತೆ. ಮತ್ತೆ ರಾತ್ರಿ ಊಟ ಮಾಡ್ಕೊಂಡು ಶಾಪಿಂಗ್ಸ್ ಎಲ್ಲ ಇರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ನಾಳೆ ಫೋರ್ ಓ ಕ್ಲಾಕ್ಗೆ ನಮ್ದು ಸ್ಟಾರ್ಟ್ ಆಗುತ್ತೆ ಟ್ರಿಪ್ಪು.
ಫೋರ್ ಓ ಕ್ಲಾಕ್ಗೆ ಏನಕ್ಕೆ ಅಂತ ಅನ್ಕೊಂಡ್ರ, ಎದ್ದು ರೆಡಿಯಾಗಿ ನಾವು ಬೆಟ್ ದ್ವಾರಕಾ ಮತ್ತೆ ನಾಗೇಶ್ವರ ಟೆಂಪಲ್ಲು ಇದನ್ನೆಲ್ಲ ವಿಸಿಟ್ ಮಾಡಬೇಕು. ಮತ್ತೆ ಇಲ್ಲಿಂದ ನಾವು ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಿದೆ ಅಲ್ಲಿಗೆ ನಾವು ಹೋಗ್ಬೇಕು. ಹಾಗಾಗಿ ಫೋರ್ ಓ ಕ್ಲಾಕ್ಗೆ ಎದ್ದೇಳ್ತಾ ಇದ್ದೀವಿ.
ಫೋರ್ ಓ ಕ್ಲಾಕ್ ಎದ್ದು ರೆಡಿಯಾಗಿ ಬೆಟ್ ದ್ವಾರಕಾಗೆಲ್ಲ ಹೋಗ್ಬೇಕಾಗುತ್ತೆ, ಲೇಟ್ ಆಗುತ್ತೆ. ಮತ್ತೆ ನಾಗೇಶ್ವರ ಇಲ್ಲಿಂದ ಹದಿನೇಳು ಕಿಲೋಮೀಟರ್ ಇದೆ. ಏನು ದ್ವಾರಕಾಧೀಶ ದೇವಸ್ಥಾನ ಇದೆ, ಇಲ್ಲಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿ ನಾಗೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನ ಇರೋದು. ಮತ್ತೆ ಅಲ್ಲಿಗೆಲ್ಲ ಹೋಗೋದಕ್ಕೆ ಟೈಮ್ ಆಗುತ್ತೆ. ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಪೋರ್ಬಂದರ್ಗೂ ಕೂಡ ಹೋಗ್ಬೇಕು ನಾಳೆ. ಮೂರ್ನಾಲ್ಕು ಬಣ್ಣಗಳಲ್ಲಿ ಇದೆ ಬಾವುಟ.
ದೇವಸ್ಥಾನದ ಮಂಡಳಿಯವರು ಹತ್ಬಿಟ್ಟು ಬಾವುಟನ ಇವಾಗ ಚೇಂಜ್ ಮಾಡಿದ್ರು ನೋಡಿ, ಎಲ್ಲ ಎಳೀತಾ ಇದ್ದಾರೆ. ಇದು Samsung Ultra S twenty five ಅವಾಗ ಅವಾಗ ಹೇಳ್ತಾ ಇರ್ತೀನಿ. ಝೂಮಿಂಗ್ ಪವರ್ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡಿ, ಒಬ್ರು ಇಳೀತಾ ಇದ್ದಾರೆ ಅಲ್ಲಿ. ಎಷ್ಟು ದೂರದಲ್ಲಿದೆ ಅಂದ್ರೆ ನೋಡಿ, ತುಂಬಾ ದೂರದಲ್ಲಿ ಇದ್ದೀನಿ ನಾನು. ನೋಡಿ, ಇಲ್ಲಿ ಇಷ್ಟು ದೂರದಲ್ಲಿದ್ದೀನಿ, ಎಷ್ಟು ಚೆನ್ನಾಗಿ ಝೂಮ್ ಆಗ್ತಾ ಇದೆ. ಸಂಜೆ ಆಗ್ತಾ ಆಗ್ತಾ ಕ್ರೌಡ್ ಜಾಸ್ತಿ ಆಗ್ತಾ ಇದ್ದಾರೆ ನೋಡಿ. ನೋಡಿ, ಅಲ್ಲಿವರೆಗೆ ಇವಾಗ ಕ್ಯೂ ನಿಂತಿದೆ ಅಲ್ಲಿವರೆಗೆ. ನೋಡಿ, ಎಷ್ಟೊಂದು ರಶ್ ಇದೆ ಇವಾಗ.
ಇದು ದ್ವಾರಕಾ ನಗರದ ದೇವಸ್ಥಾನದ ಸುತ್ತಮುತ್ತ ಇರೋ ರಾತ್ರಿಯ ವಿಹಂಗಮ ನೋಟ ನೋಡಿ. ಎಲ್ಲಿ ನೋಡಿದ್ರು ಬರೀ ಬೆಳಕು ಮತ್ತೆ ಫ್ಯಾಮಿಲಿಗಳು ಇಲ್ಲಿ ನಿಂತಿದ್ದಾರೆ. ಕೆಲವರು ಹಣೆಗೆ ರಾಧೆ ರಾಧೆನ ಹಚ್ಚಿಸ್ಕೋತಾ ಇದ್ದಾರೆ, ಕೆಲವರು ದೇವಸ್ಥಾನದಿಂದ ಬಂದಿದ್ದಾರೆ, ಕೆಲವರು ಹೋಗ್ತಾ ಇದ್ದಾರೆ. ಎಷ್ಟೊಂದು ಕ್ರೌಡ್ ಇದೆ ಇಲ್ಲಿ. ಎಲ್ಲಿ ನೋಡಿದ್ರು ಬರೀ ಜನನೇ ಇದ್ದಾರೆ. ರಾತ್ರಿ ಸಮಯದಲ್ಲಿ ದ್ವಾರಕಾಧೀಶದ ದೇವಸ್ಥಾನ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ. ಆ ಬಾವುಟ ಹಾರ್ತಾ ಇರೋದು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಆ ಗೋಪುರದಲ್ಲಿ ಯಾವುದೇ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿಲ್ಲ, ಹಂಗಿದ್ರು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಈಗ ನಮ್ದು ಶಾಪಿಂಗ್ ಟೈಮ್ ಸ್ಟಾರ್ಟ್ ಆಗುತ್ತೆ. ಹಂಗೆ ರೂಮ್ಗೆ ಹೋಗ್ತಾ ಹೋಗ್ತಾ ಏನೇನು ಸಿಗುತ್ತೆ ಎಲ್ಲ ನೋಡ್ಕೊಂಡು ಏನೇನು ಬೇಕೋ ಅದನ್ನ ತಗೊಂಡು ಹಂಗೆ ಇವಾಗ ರೂಮ್ ಕಡೆ ಹೋಗ್ತೀವಿ. ಅದು
ದ್ವಾರಕಾಧೀಶ ಶ್ರೀಕೃಷ್ಣ ಟೆಂಪಲ್ ಅಲ್ಲಿ ಶ್ರೀಕೃಷ್ಣನ ದರ್ಶನ ಆಯ್ತು. ಇವಾಗ ರುಕ್ಮಿಣಿ ಟೆಂಪಲ್ಗೆ ಹೋಗ್ತಾ ಇದೀವಿ. ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ ರುಕ್ಮಿಣಿ ಟೆಂಪಲ್. ಇಲ್ಲಿಂದ ಆಟೋದಲ್ಲಿ ಹೋಗ್ಬೇಕು. ಅದಾದ್ಮೇಲೆ ಯಾತ್ರಿಧಾಮಲ್ಲಿ ಆ, ರಾತ್ರಿಯ ಭೋಜನಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಮೂವತ್ತು ರೂಪಾಯಿ ಟಿಕೆಟ್ ತಗೊಂಡ್ರೆ ಆರಾಮಾಗಿ ಒಳ್ಳೆ ಆ ಒಳ್ಳೆ ಊಟ ಇದೆ ಯಾತ್ರಿಧಾಮಲ್ಲಿ. ಹೋಟೆಲ್ಗೆ ಹೋದ್ರೆ ರೋಟಿ ಮತ್ತೆ ಕರೀಸ್ ಎಲ್ಲ ಇರುತ್ತೆ, ಅದೆಲ್ಲ ತಿನ್ನಕ್ ಆಗೋದಿಲ್ಲ. ದೇವಸ್ಥಾನದ ಊಟ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ದೇವಸ್ಥಾನದ ಊಟಕ್ಕೆ ಹೋಗ್ತೀವಿ. ಮಧ್ಯಾಹ್ನ ಹೋಟೆಲ್ಗೆ ಹೋಗಿದ್ವಿ, ಆ ಗುಜರಾತ್ ತಾಲಿ ಅಂತೆಲ್ಲ ಇತ್ತು, ತಿ- ತಿನ್ನಕ್ಕಾಗ್ಲಿಲ್ಲ. ಹಾಗಾಗಿ ಇವಾಗ ಹೋಟ್ಲ್ಗೆ ಹೋಗಲ್ಲ, ಯಾತ್ರಿಧಾಮಕ್ಕೆ ಹೋಗ್ತೀವಿ. ಅಲ್ಲಿ ಪ್ರಸಾದ ಅಂದ್ಬಿಟ್ಟು ಮೂವತ್ತು ರೂಪಾಯಿ ಟಿಕೆಟ್ ಅಲ್ಲಿ ಒಳ್ಳೆ ಊಟನ ಕೊಡ್ತಾರೆ. ರುಕ್ಮಿಣಿ ಮಂದಿರಿಗೆ ಬಂದಿದೀವಿ. ರುಕ್ಮಿಣಿ ದೇವಸ್ಥಾನ ಕತ್ಲೆ ಕತ್ಲೆ ಇದೆ ಇಲ್ಲಿ. ಸೇಮ್ ಅದೇ ತರ ಗೋಪುರ ಇದೆ, ಚಿಕ್ಕ ದೇವಸ್ಥಾನ. ಇಲ್ಲಿ ಅದೇ ತರ ಇದೆ ರುಕ್ಮಿಣಿ ದೇವಸ್ಥಾನ. ಇದು ಕೃಷ್ಣನ ಧರ್ಮಪತ್ನಿ, ಶ್ರೀಕೃಷ್ಣ ಪರಮಾತ್ಮನ ಧರ್ಮಪತ್ನಿ ರುಕ್ಮಿಣಿಯ ದೇವಸ್ಥಾನ ನೋಡಿ. ಎರಡು ಎರಡರಿಂದ ಮೂರು ಕಿಲೋಮೀಟರ್ ದೂರ ಇದೆ ಶ್ರೀಕೃಷ್ಣನ ದೇವಸ್ಥಾನ. ಅಲ್ಲಿದೆ ಮೂರು ಕಿಲೋಮೀಟರ್ ದೂರದಲ್ಲಿ.
ಈ ದೇವಸ್ಥಾನ ಇದೆ. ಯಾತ್ರೆ ನಿವಾಸ ಬರೀ ಮೂವತ್ತು ರೂಪಾಯಿ ಟಿಕೆಟ್ಗೆ ಇಷ್ಟೆಲ್ಲ ಪ್ರಸಾದನ ಕೊಡ್ತಾ ಇದಾರೆ. ಇದ್ರ ಟ್ರಸ್ಟ್ ಕಡೆಯಿಂದ ಕೊಡ್ತಾ ಇರೋದು. ಇದರಲ್ಲಿ ಕಿಚಡಿ ಅಂತಾರೆ ಹಿಂದಿಯಲ್ಲಿ, ರೋಟಿ ಇದೆ, ಒಂದು ಸ್ವೀಟ್ ಇದೆ, ಪಾಯಸ, ಮತ್ತೆ ಒಂದು ಪಲ್ಯ ಇದೆ. ಕಿಚಡಿ ಅಂತ ಹೇಳ್ತೀವಿಲ್ಲ, ಕಿಚಡಿ ಇದೆ. ತುಂಬಾ ಚೆನ್ನಾಗಿದೆ. ಮಧ್ಯಾಹ್ನ ಬೇರೆ ಮೆನ್ಯೂ ಇರುತ್ತೆ, ಇದು ರಾತ್ರಿಯ ಮೆನ್ಯೂ. ನೀವ್ ಯಾರಾದ್ರೂ ಬಂದ್ರೆ ದ್ವಾರಕಾಗೆ, ಯಾತ್ರೆ ನಿವಾಸಕ್ಕೆ ಬಂದ್ರೆ ಯಾತ್ರಿಧಾಮ ಅಂದ್ಬಿಟ್ಟು ಇಲ್ಲಿ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಮೂರು ಟೈಮ್ ನಿಮ್ಗೆ ಒಳ್ಳೆ ಫುಡ್ ನ ಪ್ರಿಫರ್ ಮಾಡ್ತಾರೆ. ಹೋಟೆಲ್ಗಿಂತ ಇದು ಬೆಸ್ಟ್ ಅಂತ ಹೇಳ್ಬಹುದು.
ದರ್ಶನ ಆಯಿತು, ಊಟ ಆಯಿತು, ಇವಾಗ ಶಾಪಿಂಗ್ನ ಸಮಯ. ಎಲ್ಲಿ ನೋಡಿದರೂ ಬರೀ ಶ್ರೀಕೃಷ್ಣ ಪರಮಾತ್ಮನ ಫೋಟೋಗಳು ಮತ್ತೆ ಅಲಂಕಾರಿಕ ವಸ್ತುಗಳು, ಮನೆಗೆ ಏನೇನು ಬೇಕು ಎಲ್ಲ ತಗೊಂಡೋಗ್ಬೋದು. ತುಂಬ ಕಾಸ್ಟ್ಲಿ ಕೂಡ. ಟೂರಿಸ್ಟ್ ಪ್ಲೇಸ್ಗಳಲ್ಲಿ ನಾವು ಏನೇ ತಗೊಂಡ್ರು ತುಂಬ ಕಾಸ್ಟ್ಲಿ ಇರುತ್ತೆ. ಒನ್ ಟು ಡಬಲ್ ರೇಟಲ್ಲೇ ಮಾರ್ತಾರೆ. ಇಷ್ಟ ಆದವ್ರು ತಗೋತಾರೆ, ಇಲ್ಲ ಅಂದರೆ ನೋಡ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿದೆ. ನಾವು ಕೂಡ ವಿಗ್ರಹಗಳನ್ನ ತಗೊಂಡ್ವಿ. ನೋಡಿ ಎಷ್ಟೊಂದು ಚೆನ್ನಾಗಿದೆ.
ರೇಟ್ಗಳು ನೋಡಿ ಎಷ್ಟೊಂದು ಹಾಕಿದ್ದಾರೆ. ಈ ಕೃಷ್ಣನ್ ವಿಗ್ರಹಕ್ಕೆ ಮೂರ್ ಸಾವಿರ, ಈ ದೊಡ್ಡ ವಿಗ್ರಹಕ್ಕೆ ಇಪ್ಪತ್ತೈದು ಸಾವಿರ ರೇಟ್ ಹಾಕಿದ್ದಾರೆ. ಈ ವಿಗ್ರಹಕ್ಕೆ ಆರ್ ಸಾವಿರ. ನೋಡಿ, ಇದು ಕೂಡ ಇಪ್ಪತ್ತೈದು ಸಾವಿರ ವಿಗ್ರಹ ಇದು. ಎಷ್ಟೊಂದು ವಿಗ್ರಹಗಳಿದೆ, ಕೃಷ್ಣನ ಕಲೆಕ್ಷನ್ಸ್. ಒಳಗಡೆ ಇನ್ನು ಫೋಟೋಸ್ ಎಲ್ಲ ಇದೆ, ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಫೋಟೋಸ್ ಎಲ್ಲ ಎಷ್ಟೊಂದು ಚೆನ್ನಾಗಿ ಕಲೆಕ್ಷನ್ಸ್ ನ ಇಟ್ಟಿದ್ದಾರೆ. ಏನಿದು ನವಿಲ್ಗರಿಗಳು. ಜಗಮಗಿಸ್ತಾ ಇದೆ ಕೃಷ್ಣನ ವಿಗ್ರಹಗಳು. ಊಟ ಎಲ್ಲ ಆಯ್ತು, ಮಕ್ಕಳನ್ನ ರೂಮ್ಗೆ ಕಳಿಸ್ಬಿಟ್ಟು ಆರಾಮಾಗಿ ಈಗ ಸುತ್ತಾಡ್ತಾ ಇದೀವಿ ದ್ವಾರಕಾದಲ್ಲಿ. ಎಲ್ಲಿ ನೋಡಿದ್ರು ಬರೀ ಜಗಮಗ ಜಗಮಗ ಅಂಗಡಿಗಳು, ಶಾಪಿಂಗ್ಗಳು. ಪಾಕೆಟ್ ಅಲ್ಲಿ ದುಡ್ಡಿರ್ಬೇಕಷ್ಟೇ, ಏನ್ ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ಸಿಗುತ್ತೆ. ಕೃಷ್ಣನ ವಿಗ್ರಹಗಳು ಆ ಎಷ್ಟು ನೂರು ರೂಪಾಯಿಂದ ಹಿಡಿದು ಇಪ್ಪತ್ತೈದು ಸಾವಿರವರೆಗೆ ಕೃಷ್ಣನ ವಿಗ್ರಹಗಳು ಇಲ್ಲಿ ಮಾರ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ.
ರುದ್ರಾಕ್ಷಿ ಮಣಿಗಳು, ಬರೀ ರುದ್ರಾಕ್ಷಿ ಮಣಿಗಳ ಅಂಗಡಿ ಇದು. ಯಾವ ರೀತಿ ಬೇಕು ನಿಮ್ಗೆ ರುದ್ರಾಕ್ಷಿ ಮಣಿಗಳು, ಮಾಲೆ, ತುಳಸಿ ಮಾಲೆ, ಎಲ್ಲಾ ರೀತಿ ಮಾಲೆಗಳು ಸಿಗುತ್ತೆ ಇಲ್ಲಿ. ಇಲ್ಲೂ ಕೂಡ ವಿಗ್ರಹಗಳನ್ನ ಇಟ್ಟಿದ್ದಾರೆ, ಶ್ರೀಕೃಷ್ಣನ ವಿಗ್ರಹಗಳು. ಎಷ್ಟು? ನೂರ ಐವತ್ತು ರೂಪಾಯಿ. ಚಿಕ್ಕ ಕೃಷ್ಣ, ಸ್ಮಾಲ್ ಗೋಪಾಲ, ಅದೇ ಸ್ಮಾಲೆಸ್ಟ್, ಅದ್ರ ರೇಟ್ ಒನ್ ಫಿಫ್ಟಿ. ಇನ್ನ ಬಿಗ್ಗೆಸ್ಟ್ ಹೋಗ್ತಾ ಹೋಗ್ತಾ ರೇಟ್ಗಳು ಕೂಡ ಹಂಗೆ ಜಾಸ್ತಿ ಆಗುತ್ತಾ ಹೋಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಪುಟ್ಟ ವಿಗ್ರಹ. ಇಲ್ಲೇ ಕಾಣ್ತಾ ಇದೆ ದ್ವಾರಕಾಧೀಶ್ ಮಂದಿರ. ದರ್ಶನ ಆಯ್ತು, ಮತ್ತೆ ದೇವಸ್ಥಾನ ಕಡೆನೆ ರೌಂಡ್ ಹೊಡ್ಕೊಂಡು ಹೊಡ್ಕೊಂಡು ಈ ಕಡೆನೆ ಬಂದಿದೀವಿ. ಹಂಗೆ ಸುತ್ತಾಡ್ಕೊಂಡು ತಿಂದಿರೋದನ್ನ ಡೈಜೆಸ್ಟ್ ಮಾಡ್ಕೊಂಡು ವಾಪಸ್ ರೂಮ್ ಕಡೆ ಹೋಗ್ತೀವಿ. ನಾಳೆ ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಬೀಟ್ ದ್ವಾರಕಾಗೆ ಹೋಗ್ಬೇಕು. ಬೀಟ್ ದ್ವಾರಕಾ ಅಂದ್ರೆ ಕೃಷ್ಣ ಮತ್ತೆ ಸುಧಾಮ ಭೇಟಿಯಾಗಿರೋ ಜಾಗ ಅಂತ ಹೇಳ್ತಾರೆ, ಅದಕ್ಕೆ ಅದನ್ನ ಬೀಟ್ ದ್ವಾರಕಾ ಅಂತ ಹೆಸರು ಬಂದಿದೆ.
गाड़ी का हम लोग लेते बाईस सौ रुपये। एसी कार आएगा सी आर से, सुबह नौ बजे ले जाएगा, शाम को छह बजे तक घुमाएगा। नागेश्वर ज्योतिर्लिंग, गोपी तालाब, भेट द्वारका, रुक्मणी मंदिर, शिवराजपुर बीच और भड़केश्वर। एसी गाड़ी में बढ़िया घुमाऊंगा।
लेकिन हमको दोपहर को निकलना है, सिर्फ दो देखना है, नागेश्वर बेट ये तीन देखना है। दोपहर तक हो जाएगा?
दोपहर तक वो सुबह जल्दी निकलना पड़ेगा, सुबह छह बजे निकलना पड़ेगा दोपहर को।
कितने बजे? छह बजे निकलने से बारह एक बजे तक आ सकता है इधर?
आ जाएगा।
ನಾಳೆಗೆ ಇಲ್ಲಿಂದ ಬೆಟ್ ದ್ವಾರಕ, ನಾಗೇಶ್ವರ ಮತ್ತೆ ಶಿವರಾಜ್ಪುರ ಅಂದ್ಬಿಟ್ಟು ಬೀಚ್ ಇದೆ, ಮತ್ತೆ ಗೋಪಿತಲ ಬಂದ್ಬಿಟ್ಟು ನಾಲ್ಕೈದು ಪ್ಲೇಸ್ಗಳಿದೆ. ಅದಕ್ಕೆ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅವರು ಎರಡ್ ಸಾವಿರ ಕೇಳ್ತಾ ಇದ್ದಾರೆ. ಆರ್ ಪ್ಲೇಸ್ಗಳಿಗೆ ಎರಡು ಎರಡೂವರೆ ಸಾವಿರ ಕೇಳ್ತಾ ಇದ್ರು. ನಾವು ಆರ್ ಆಗೋದಿಲ್ಲ, ಮೂರ್ ಪ್ಲೇಸ್ ಸಾಕು ನಮ್ಗೆ ಅಂದಿದ್ದಕ್ಕೆ ಸಾವಿರದ ಎಂಟುನೂರು ಅಂತ ಹೇಳ್ತಾ ಇದ್ದಾರೆ. ಆ ನೋಡ್ಬೇಕು, ಇನ್ನೊಂದ್ ಎರಡು ಕಡೆ ವಿಚಾರಿಸಿ ಇನ್ನೂ ಕಡಿಮೆ ಮಾಡಿಸಿ ಹೋಗೋಣ ಅಂತ. ಯಾಕಂದ್ರೆ ನಾಳೆ ನಮ್ಗೆ ಫುಲ್ ಡೇ ಇಲ್ಲಿ ಸ್ಪೆಂಡ್ ಮಾಡಕ್ ಆಗೋದಿಲ್ಲ. ಮತ್ತೆ ಡಿಯೂಗೆ ಹೋಗ್ಬೇಕು. ಡಿಯು ಇಂದ ನಾವು ಲಾಸ್ಟ್ ನಮ್ದು ಎರವಾಲ್ ವೆರಾವಲ್ಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಸೋಮನಾಥ ಸೋಮನಾಥೇಶ್ವರ ದರ್ಶನ ಮಾಡ್ಕೊಂಡು ರಿಟರ್ನ್ ಹೋಗ್ಬೇಕು, ಸೂರತ್ಗೆ ಹೋಗ್ಬೇಕು ಅಂತ ಪ್ಲಾನ್ ಇದೆ ನಮ್ದು. ಅದಕ್ಕೆ ನಾಳೆ ಫುಲ್ ಡೇ ಅಲ್ಲಿ ಸ್ಪೆಂಡ್ ಮಾಡೋದಕ್ಕೆ ಆಗಲ್ಲ, ನೋಡ್ಬೇಕು ಏನಾಗುತ್ತೆ ಅಂತ. ಇಲ್ಲಿ ಬಾದಾಮಿ ಹಾಲನ್ನ ಮಾಡ್ತಾ ಇದ್ದಾರೆ, ಮಲಾಯಿನೇ ಇರುತ್ತೆ, ಡ್ರೈ ಫ್ರೂಟ್ಸ್ ವಿತ್ ಮಲಾಯಿ. ಬಿಸಿ ಬಿಸಿ ಇದೆ, ಚಳಿ ಇದೆ ವೆದರು. ನೋಡಿ ಕಡಾಯಿ ತುಂಬಿದೆ, ಎರಡು ಕಡಾಯಿಗಳಲ್ಲಿ ಮಾರ್ತಾ ಇದ್ದಾರೆ. ಇವಾಗ ಟೇಸ್ಟ್ ಮಾಡೋಣ, ಚಳಿಗೆ ಒಳ್ಳೆ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನೋಡಿ ಎಷ್ಟು ಥಿಕ್ನೆಸ್ ಇದೆ ಇದ್ರದ್ದು ಕಡಾಯಿ, ತುಂಬಾ ಬಿಸಿ ಇದೆ. ನೋಡಿ ಇವಾಗ ಗ್ಲಾಸ್ಗೆ ಹಾಕಿ ಕೊಡ್ತಾ ಇದ್ದಾರೆ.
ಈಗ ನಾನು ಟ್ರೈ ಮಾಡ್ತೀನಿ ಹೇಗಿದೆ ಅಂತ ಟೇಸ್ಟ್. ಹೇಗ್ದೇನವಯ್ಯ ನೋಡಿ, ಮೇಲೆ ಮಲಾಯಿ ಹಾಕಿ ಕೊಡ್ತಾ ಇದ್ದಾರೆ. ಮಲಾಯಿ ಮತ್ತೆ ಡ್ರೈ ಫ್ರೂಟ್ಸ್ ಹಾಕಿ ಕೊಟ್ಟಿದ್ದಾರೆ. ವಾವ್, ಚೆನ್ನಾಗಿದೆ. ಸಕ್ಕರೆ ಕಡಿಮೆ, ಸ್ವಲ್ಪ ಸಕ್ಕರೆ ಜಾಸ್ತಿ ಆಗಿದ್ರೆ ಟೇಸ್ಟಿ ಆಗಿರೋದು, ಟೇಸ್ಟ್ ಕಡಿಮೆ ಇದೆ, ಚೆನ್ನಾಗಿದೆ. ಇದು ಪರಿವಾರ್ ರೆಸ್ಟೋರೆಂಟ್ ಅಂತ. ನಾನು ವಿಡಿಯೋ ಮಾಡೋದನ್ನ ನೋಡ್ಬಿಟ್ಟು, ವಿಡಿಯೋ ಮಾಡ್ಬೇಕಾದ್ರೆ ನಮ್ಮನ್ನು ಕೊಲ್ಯಾಬ್ ಮಾಡಿ ನಾವು ನೋಡ್ತೀವಿ, ಆ, ನಮ್ಮ ವಿಡಿಯೋನ ನಾವೇ ನಿಮ್ ಯೂಟ್ಯೂಬ್ ಚಾನಲ್ ಮೂಲಕ ನೋಡ್ತೀವಿ, ಸಬ್ಸ್ಕ್ರೈಬ್ ಕೂಡ ಮಾಡ್ತೀವಿ ಅಂತ ಇವ್ರು ಹೇಳ್ತಿದ್ದಾರೆ. ಹಾಗಾಗಿ ಮತ್ತೆ ವಿಡಿಯೋನ ಮಾಡ್ತಾ ಇದ್ದೀನಿ. ಪರಿವಾರ್ ರೆಸ್ಟೋರೆಂಟ್ ಅಂದ್ಬಿಟ್ಟು ಇವ್ರದ್ದು ಇದು, ಆ, ಏನು ಬಾದಾಮ್ ಮಿಲ್ಕ್ ವಿತ್ ಮಲಾಯಿ, ಬಿಸಿ ಬಿಸಿ ಹಾಟ್ ಬಾದಾಮ್ ಮಿಲ್ಕ್ ವಿತ್ ಮಲಾಯಿ. ನೋಡಿ, ಮಲಾಯಿನ ಹಾಕಿ ಕೊಡ್ತಾ ಇದ್ದಾರೆ ನೋಡಿ ಇಲ್ಲಿ. ಹಾಲು ಕೊಟ್ಬಿಟ್ಟು ಲಾಸ್ಟ್ ಅಲ್ಲಿ ಮಲಾಯಿ ಮತ್ತೆ ಡ್ರೈ ಫ್ರೂಟ್ಸ್ ನ ಹಾಕಿ ಕೊಡ್ತಾರೆ. ನವಿಲ್ಗರಿಗಳು ಸುಮಾರು ಐದಾರು ಜನ ನವಿಲ್ಗರಿಗಳನ್ನ ಮಾರ್ತಾ ಇದ್ದಾರೆ. ಕೃಷ್ಣನಿಗೆ ಪ್ರಿಯವಾಗಿರೋದು ನವಿಲ್ಗರಿ ಮತ್ತೆ ಕೊರಳು. ನಮ್ ಮೇಡಮ್ ಅವ್ರು ಈಸ್ಕೊಂಡ್ಬಿಟ್ರು, ಒಂದ್ ಫೋಟೋ ತೆಗೆಸ್ಕೊತೀನಿ ಅಂತ.
ಇದಿಷ್ಟು ನಮ್ಮ ಮೊದಲನೇ ದಿನದ ದ್ವಾರಕಾ ದರ್ಶನ ಆಯ್ತು. ಈಗ ನಾವು ಡೇ ಒನ್ ಎಂಡ್ ಮಾಡ್ತಾ ಇದೀವಿ. ಮತ್ತೆ ನಾಳೆ ಡೇ ಟು ನಾಗೇಶ್ವರ ಮತ್ತೆ ಬೇಟ್ ದ್ವಾರಕಾ, ಇನ್ನೂ ಎರಡು ಮೂರು ಪ್ಲೇಸ್ಗಳಿಗೆ ಹೋಗ್ತೀವಿ. ನಾಳೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.